ಪ್ರದಾಯಕ ಶರಣು ಪಾರ್ವತಿ ತನಯ ಮೂರುತಿ ಶರಣು ಮೂಷಿಕ ವಾಹನ ಶರಣು ಶರಣು.
Hi friends, welcome to my channel Stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದ್ರೆ, ನಮ್ಮ ಏರಿಯಾದಲ್ಲಿ ಗಣಪತಿ ಕೂಡಿಸಿದ್ರಲ್ಲ, ಇವತ್ತಿನ ದಿನದಲ್ಲಿ ಹೋಮ ಇದೆ ಮತ್ತು ನಾವೆಲ್ಲರೂ ಯಾವ ಥರ ರೆಡಿಯಾಗಿದ್ದೀವಿ ನೋಡೋಣ ಬನ್ನಿ. ನೀವು ನೋಡೋಕ್ತಾ ಇದ್ದೀರಲ್ಲ, ಚಲೋ ನೋಡಿ. ನಾನು ನಿಮಗೆ ದೇವ ದೇವಸ್ಥಾನ ಅಂತೀನಿ, ಇದು ನೋಡಿದರೆ ದೇವಸ್ಥಾನನೇ ಅನಿಸುತ್ತೆ ಡೆಕೋರೇಟ್ ಮಾಡಿದ್ದು. ಗಣಪತಿಗೆ ಇವತ್ತಿನ ದಿನದಲ್ಲಿ ಅಭಿಷೇಕ, ಅದು ಹೋಮ ಇದೆ ಗಣಪತಿ ಕಡೆ. ನೋಡಿ, ಇದು ಹೋಮ್ಗೆಲ್ಲ ರೆಡಿ ಮಾಡಿದ್ದಾರೆ. ಇಲ್ಲಿ ಕಳಶ ಎಲ್ಲ ಇಟ್ಟಿದ್ದಾರೆ, ಹೋಮ್ ಕುಂಡ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಪೂಜಾರಿಯವರು. ಇವಾಗ ನೋಡಿ, ನಾವು ಎಲ್ಲರೂ ಒಂದೇ ಥರ ಸೀರೆ ಉಟ್ಟಿದ್ದೀವಿ, ರೆಡ್ ಕಲರು. ಅಲ್ಲಿ ಪೂಜೆಗೆ ರೆಡಿ ಮಾಡ್ತಾಯಿದ್ರು. ಇಲ್ಲಿ ನಾವೆಲ್ಲ ಒಂದೇ ಥರ ರೆಡಿಯಾಗಿದ್ದೀವಲ್ಲ ಅಂತ ಒಂದು ಸಣ್ಣದು ರೀಲ್ಸ್ ಮಾಡಿದ್ದೀವಿ. ಈ ರೀಲ್ಸ್ ಆಲ್ರೆಡಿ ನೀವು ನೋಡಿರ್ತೀರ. ರೀಲ್ಸ್ ಮಾಡಿ ಇವಾಗೆಲ್ಲ ಕೂತಿದ್ವಿ. ಕೂತಾಗ ಒಂದು ಚಿಕ್ಕದು ವಿಡಿಯೋ ಮಾಡಿದ್ದೀವಿ ನೋಡಿ, ಎಲ್ಲರೂ ಹೆಂಗೆ ರೆಡಿಯಾಗಿದ್ದೀವಿ, ಹೆಂಗೆ ಕೂತಿದ್ದೀವಿ. ನಮ್ಮದೊಂದು ದೊಡ್ಡ ಗ್ರೂಪೇ ಇದೆ ಇದು, ಮಹಿಳಾ ಸಂಘದ್ದು, ವಿಘ್ನೇಶ್ವರ ಗೆಳತಿಯರ ಬಳಗದ್ದು. ನೋಡಿ, ತುಂಬ ದೊಡ್ಡದಾಗಿದೆ ನಮ್ಮದೆಲ್ಲ. ಏನಿಲ್ಲ, ಒಂದೊಂದು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಜನ ಇರಬೇಕೇನು ನಾವು, ಇಷ್ಟು ಜನ ಇದ್ದೀವಿ ನೋಡಿ, ಅಷ್ಟು ಜನ ಇದ್ದು. ಇವಾಗ ಗಣಪತಿಗೆ ಮಾಮಂಗಳಾರತಿ ಆಗ್ತಾಯಿದೆ. ಮಂಗಳಾರತಿ ಆದ ತಕ್ಷಣವೇ ಈ ಕಡೆ ಹೋಮ ಸ್ಟಾರ್ಟ್ ಮಾಡ್ತಾರೆ ನೋಡಿ. ಮಹಾಮಂಗಳಾರತಿ ಆಗಿ ಗಣಪತಿಗೆ ಪ್ರಸಾದ ಏನು ಮಾಡಿದ್ರು ಅಂದರೆ ಪುಳಿಯೋಗರೆ, ಪೊಂಗಲು, ತುಂಬ ಜನ ಏನೇನೋ ಕಾಳು ಉಸುಳಿ ಎಲ್ಲ ಮಾಡ್ಕೊಂಡು ಬಂದಿದ್ದರು. ಇವಾಗ ನೋಡಿ, ಇನ್ನೊಬ್ಬರು ಬರ್ತಾಯಿದ್ದಾರೆ. ಹಾಗೆ ಒಬ್ಬರು ಒಬ್ಬರು ರೆಡಿಯಾಗಿ ಬರ್ತಾ ಇದ್ದಾರೆ. ಬಂದಾದಮೇಲೆ ಇವಾಗ ನೋಡಿ, ನಾನು ಒಂದು ಸೆಲ್ಫಿ ವಿಡಿಯೋ ತೆಕ್ಕೊಂಡಿದ್ದೀನಿ ಎಲ್ಲರ ಜೊತೆ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ರೆಡಿಯಾಗಿದ್ದರು ಎಲ್ಲರೂ, ಒಬ್ರಿಗಿಂತ ಒಬ್ಬರು ಟಾಪ್ ರೆಡಿಯಾಗಿದ್ದರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು ಎಲ್ಲರೂ, ರೆಡ್ ಸೀರೆ ಎಲ್ಲ ಎಲ್ಲರೂ ತುಂಬ ಹೊಗಳಿದ್ರು, ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರ ಅಂತ. ನೋಡಿ, ಇವಾಗ ನಾನು ಹೊರಗಡೆ ಡೆಕೋರೇಷನ್ ನೋಡಿ, ಪಾರ್ಕು ಫುಲ್ಲು ಲೈಟಿನ ಡೆಕೋರೇಷನ್ ಮಾಡಿದರು, ಫುಲ್ಲು ಒಂಥರ ನಕ್ಷತ್ರ ಥರ ಕಾಣ್ತಾ ಇತ್ತು. ಇವಾಗ ನೋಡಿ, ಪೂಜೆಗೆ ಈ ಇವರಿಬ್ಬರು ಜೋಡಿ, ಇವರಿಬ್ಬರು ಜೋಡಿ ಎಲ್ಲ ಫ್ರೆಂಡ್ಸೇ, ನಮ್ಮ ಫ್ರೆಂಡ್ಸೇ ಇವರು ಕಾರ್ಯಕರ್ತರು. ಅವರು ಮೂರು ಜೋಡಿ ಹೋಮಕ್ಕೆ ಕೂತಿದ್ರು. ಇವಾಗ ಹೋಮ ಸ್ಟಾರ್ಟ್ ಆಗ್ತಾಯಿದೆ, ಬನ್ನಿ ನೋಡೋಣ. ಸ್ಟಾರ್ಟ್ ಆಯಿತು. ಇವಾಗ ನೋಡಿ, ಅವರು ಫಸ್ಟು ಅರಿಶಿನ ಕುಂಕುಮ ಹಚ್ಚಿ ಕರ್ಪೂರ ಹಚ್ಚಿ ನಮಸ್ಕಾರ ಮಾಡಿದರು ಮೂರು ಜನ ಹೆಣ್ಮಕ್ಳು. ಅದಾದಮೇಲೆ ಇವಾಗ ಹೋಮ ಸ್ಟಾರ್ಟ್ ಮಾಡಿದರು ನೋಡಿ, ಹೋಮ ಹಚ್ಚಿದರು, ಹೋಮ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ.
ಪ್ರಚೋದಯಾತ್ ಸ್ವಾಹಾ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ.
ನರಾರಸಾಮಸ್ತಿ ಸನ್ನಃ ಸರ್ವಕಾರ್ಯತ್ರಮತ್ರಮಗೀಯಮಾನಂ ಅಭಿರಾಧಸಾಜಗರತ ಆನಾಪರದಕ್ಷಿಣೇನ ಅಭಿಸವ್ಯೇನ ಪ್ರಮೃಷ ಇಂದ್ರಮಾನೋವಸೋ ನಿರ್ವಾತ ಉಪಕ್ರಮಸ್ವಾಫಲದೃಶತಾರ ವಶೈಶ್ಚ ಪಕ್ಷೋ ಜಲಂತೆ ನಿಜಾನ್ತ್ವಾ ಗಣಪತಿಂ ಭವಾಮಹೇ ಕವಿಂ ಕವೀನಾಪವಸ್ತವಸ್ತವಂ. ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮಗೆ ಏನೇನ್ ಬೇಕು ಮನಸ್ಸಿನ ಪ್ರಾರ್ಥನೆ ಮಾಡಿಕೊಂಡು ಕೈಯಲ್ಲಿ
ನೋಡಿ, ಈ ಮೂರು ಜೋಡಿಗಳು ಹೋಮ ಕೂತಿದ್ರಲ್ಲ, ಅವರಿಗೆ ಗುರುಗಳು ಆಶೀರ್ವಾದ ಮಾಡ್ತಾರೆ. ಇವಾಗ ಅವರಿಗೆಲ್ಲ ಹಾರ ಕೊಟ್ಟು ಅವರಿಗೆ ಫಲ ತಾಂಬೂಲ ಕೊಟ್ಟು ಆಶೀರ್ವಾದ ಮಾಡ್ತಾ ಇದ್ದಾರೆ.
ದೀರ್ಘಮಾಯುಃ. ಓಂ ಶ್ರೀವರ್ಚಸ್ಯಮಾಯುಷ್ಯಮಾರೋಗ್ಯಮಾವಿಜಾಕ್ಷೋಭಮಾನಂ ಮಯೀತೆ ಧನಂ ಧಾನ್ಯಂ ವಶಂ ಭೂಕೀರ್ತಿಲಾಭಂ ಶತಂ ವತ್ಸರಂ ದೀರ್ಘಮಾಯುಃ. ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ.
ಪ್ರದಾಯಕ ಶರಣು ಪಾರ್ವತಿ ತನಯ ಮೂರುತಿ ಶರಣು ಮೂಷಿಕ ವಾಹನ ಶರಣು ಶರಣು. ಕುಕ್ಷಿ ಮಹಲಂಬೋದರನೆ ಇಕ್ಷುಜಾಪನಿಗೊಲಿದನೆ ಪಕ್ಷಿ ವಾಹನ ಸಿರಿ ಪುರಂದರ ವಿಠಲನ ನಿಜದಾಸನೆ ಶರಣು ಶರಣು.
ನೋಡಿ, ಹೋಮ ಆಯಿತು. ನಾವು ಅದ ಒಂದು ಹಾಡು ಹೇಳಿದ್ವಿ. ಹಾಡು ಹೇಳಿದ್ಮೇಲೆ ಇವಾಗ ಪ್ರಸಾದ ವಿತರಣೆ ಮಾಡ್ತಾ ಇದ್ದೀವಿ. ನಾವು ಎಲ್ಲರೂ ನಿಂತು ಪ್ರಸಾದ ಕೊಟ್ಟಿವಿ ಒಂದು ಸ್ವಲ್ಪ ಹೊತ್ತು. ನಾನು ಕೊಟ್ಟಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನಮ್ಮ ಫ್ರೆಂಡ್ಸ್ಗಳನ್ನು ಕೊಟ್ಟರು. ಯಾಕಂದರೆ ತುಂಬ ಜನ ಎಲ್ಲ ಒಬ್ಬರಿಗೆ ಅಷ್ಟೊತ್ತು ನಿಂತು ಕೊಡೋಕ್ಕಾಗಲ್ಲ. ಸ್ವಲ್ಪ ಜನ ನಾನು ಕೊಟ್ಟಿವಿ, ಸ್ವಲ್ಪ ಜನಕ್ಕೆ ನಮ್ಮ ಫ್ರೆಂಡ್ಸ್ ಎಲ್ಲ ಕೊಟ್ಟರು. ಹಿಂಗೆ ಶೇರ್ ಮಾಡ್ಕೊಂಡಿವಿ ಎಲ್ಲರೂ. ತುಂಬ ಚೆನ್ನಾಗಾಯಿತು ಊಟ ಅಂತೂ, ಪ್ರಸಾದ ಅಂತೂ ಇಷ್ಟು ಚೆನ್ನಾಗಿತ್ತು. ಎಷ್ಟು ವೆರೈಟಿ ಅಂದ್ರೆ ಅಷ್ಟು ವೆರೈಟಿ, ತುಂಬ ವೆರೈಟಿ ಇತ್ತು. ಏನೇನಪ್ಪ ಅಂದರೆ ಕಾಳಿತ್ತು, ಅವಲಕ್ಕಿ ಇತ್ತು, ರಸಾಯನ ಇತ್ತು, ಪುಳಿಯೋಗರೆ ಇತ್ತು, ಪೊಂಗಲ್ ಇತ್ತು. ನೋಡಿ ಹಿಂದುಗಡೆ ನೋಡಿ ಎಷ್ಟೊಂದು ಪ್ರಸಾದಗಳಿದ್ದಾವೆ. ತುಂಬ ಚೆನ್ನಾಗಿ ಮಾಡಿದ್ರು ಎಲ್ಲ ಪ್ರಸಾದ, ಎಲ್ಲ ತುಂಬ ಚೆನ್ನಾಗಿ ನೆರವೇರಿತ್ತು. ಅದಾದಮೇಲೆ ಸ್ಪೋರ್ಟ್ಸಲ್ಲಿ ಯಾರ್ಯಾರು ವಿನ್ ಆಗಿದ್ದಾರೆ ಅವರಿಗೆಲ್ಲ ಬಹುಮಾನ ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ಕಡೆಯಿಂದ ಎಲ್ಲ ಮಕ್ಕಳಿಗೂ ಬಹುಮಾನ ಕೊಡಿಸಿದ್ರು. ನಾನು ಒಬ್ಬರಿಗೆ ಬಹುಮಾನ ಕೊಡ್ತಾ ಇದ್ದೀನಿ ನೋಡಿ, ಫಸ್ಟ್ ಪ್ರೈಸ್ ಆ ಹುಡುಗಿ ತೊಗೊಂಡದ್ದು. ಅದಾದಮೇಲೆ ನಾವೆಲ್ಲರೂ ಗೆಳತಿಯರ ಬಳಗ ನಿಂತು ಒಂದು ಫೋಟೋ ತೆಗೆಸ್ಕೊಂಡ್ವಿ, ಸ್ಮಾಲ್ ವಿಡಿಯೋ ಮಾಡ್ಕೊಂಡ್ವಿ. ಅದಾದಮೇಲೆ ಕಾರ್ಯಕರ್ತರು ನಮಗೆಲ್ಲರಿಗೂ ಗೌರಿ ಹಬ್ಬದ್ದು ಬಾಗಿನ ಕೊಡ್ತಾ ಇದ್ದಾರೆ. ಸೀರೆ, ಬಳೆ, ಕುಂಕುಮ, ಅರಿಶಿನ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟರು. ನಮಗೆ ಖುಷಿ ಆಯಿತು ಇದನ್ನೆಲ್ಲ ಕೊಟ್ಟಿದ್ದು ನೋಡಿ ನಮಗೆ.
ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. ನನ್ನ ಚಾನಲ್ ಇನ್ನೂ ಯಾರು ಹೊಸಬರು ನೋಡ್ತಾ ಇದ್ದರೆ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.